ಅವಿನಾಶ್ ಬಂದಿದ್ದಾರೆ, ಆನಂದ್ ಅವರ ಫ್ರೆಂಡು. ಇವರನ್ನ ಜೂನಿಯರ್ darshan ಅಂತಾರೆ, ಅವರನ್ನ ಜೂನಿಯರ್ ಪುನೀತ್ ಅಂತಾರೆ. ಸೊ ಫ್ರೆಂಡಿಗೋಸ್ಕರ ಸಪೋರ್ಟ್ ಮಾಡೋದಕ್ಕೆ ಬಂದಿದ್ದಾರೆ.
ಖಂಡಿತ ಖಂಡಿತ ಮೇಡಮ್. ಅಂದರೆ ಅವ್ರ ಜೊತೆ ಒಂದು ರೀಸೆಂಟಾಗಿ ಒಂದು ಸಿನಿಮಾ ಮಾಡಿದೆ. ಅಲ್ಲಿಂದ ತುಂಬ ಒಂದು ಬಾಂಡಿಂಗ್ ಜಾಸ್ತಿ ಆಯಿತು. ಅದಕ್ಕಿಂತ ಮುಖ್ಯವಾಗಿ ಒಂದೇ ಒಂದು ಹೇಳ್ತೀನಿ, malashree ಮೇಡಮ್, ನಮಸ್ತೆ ಮೇಡಮ್. ಅಂದರೆ ಇದರಲ್ಲಿ ಒಂದು ಖುಷಿನೂ ಇದೆ, ಇನ್ನೊಂದು ಬೇಜಾರು ಇದೆ. ಯಾಕಂದರೆ malashree ಮೇಡಮ್ ಜೊತೆ ಸಿನಿಮಾ ಮಾಡೋದು ತುಂಬ ಏನಂತಾರೆ, ಡ್ರೀಮ್ ಅಂತಾರೆ ಎಲ್ಲರಿಗೂ. ಅದರಲ್ಲಿ ಆನಂದಣ್ಣ ಮಾಡಿದ್ದಾರೆ. ಖುಷಿ ಆಗುತ್ತಣ್ಣ, ನಾನು ಮಾಡ್ದಷ್ಟೇ ಖುಷಿ ಆಗುತ್ತೆ. ಆದರೆ ಒಂದೇ ಒಂದು ಬೇಜಾರು ಏನಂದ್ರೆ, ನಾನು ಅದ್ರಲ್ಲಿ ಮಾಡಬೇಕಿತ್ತು, ಒಂದು ರೋಲಾದ್ರು ಒಂದು ಸಣ್ಣ ಸೀನಲ್ಲಾದ್ರೂ ಇರಬೇಕಿತ್ತು ಅಂತ ಒಂದು ಕಾಡ್ತಾ ಇದೆ ಮನಸ್ಸಲ್ಲಿ. ಇರ್ಲಿ ಅಣ್ಣ, ಮುಂದಕ್ಕೆ ಅದೇನಾರ ಹಣೆ ಬರ ಚೆನ್ನಾಗಿದ್ದು ಒಂದು ಅದೃಷ್ಟ ಇದ್ರೆ ಖಂಡಿತ ಮೇಡಮ್ ಜೊತೆ ಒಂದೇ ಒಂದು ಸಣ್ಣ ಒಂದು ನಿಂತ್ಕೊಳೋದಾದ್ರೂ ಆ ಸ್ಕ್ರೀನಲ್ಲಿ ಅದೊಂದು ಮಾಡಿದ್ರೆ ಅದೃಷ್ಟ ಒಂದು ಫುಲ್ಫಿಲ್ ಆಗುತ್ತೆ. ಆಮೇಲೆ ನಟರಾಜ್ ಸರ್ ಅಂತೂ ಒಳ್ಳೆ ಸಿಂಗಿಂಗ್ ಮಾಡಿದ್ದಾರೆ. ನಟರಾಜ್ ಸರ್ ಸಿಂಗರ್ ಅಂತ ನನಗೆ ಗೊತ್ತಿಲ್ಲ, ಒಟ್ಟು ಅದಕ್ಕಿಂತ ಹೆಚ್ಚಾಗಿ ಚೆನ್ನಾಗಿ ಅಂದರೆ ಒಂದು ಸಿಂಗಿಂಗ್ ಮಾಡಿದ್ದಾರೆ. ಒಂದು ಸಿನಿಮಾ ಮಾಡ್ಬೇಕಂದ್ರೆ ಅದು ಗೊತ್ತು, ನಾನು ಸ್ವಲ್ಪ ನೋಡ್ತಾ ಇದ್ದೀನಿ ಕಷ್ಟ. ಅದರಲ್ಲೂ ಒಂದ್ಸರಿ ರಿಲೀಸ್ ಆಗಿ ಮತ್ತೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ದೊಡ್ಡ ವಿಷಯ. ಈಗಿನ ಸೋಷಿಯಲ್ ಮೀಡಿಯಾದಲ್ಲಿ ಬರೀ ರೀಲ್ಸು, ಯೂಟ್ಯೂಬು, ಸೀರಿಯಲ್ಸು ಅಂತ ತುಂಬ ಅಡಿಕ್ಟ್ ಆಗಿದ್ದಾರೆ. ಅಂಥದ್ರಲ್ಲಿ ಒಂದು ಒಳ್ಳೆ ಸಿನಿಮಾ ಕೊಡ್ತಾ ಇದ್ದಾರೆ, ಎಲ್ಲರೂ ನೋಡಿ. ಇದೇ ತಿಂಗಳು 26ನೇ ತಾರೀಕು ರಿಲೀಸ್ ಆಗ್ತದೆ. ಎಲೆಕ್ಷನ್ ಮುಗಿಸ್ಕೊಬಂದಾದ್ರೂ ನೋಡಿ, ಅದ್ರಲ್ಲಿ ಒಂದು ಶೋ ಬೇರೆ ಕೊಡ್ತಾ ಇದ್ದಾರೆ. ಎಲ್ಲರೂ ಬನ್ನಿ. ಒಂದು ಗುಡ್ ಒಪಿನಿಯನ್ ಇದೆ ಎಲ್ಲರ ಮೇಲೆ, ಈ ಸಿನಿಮಾ ನೋಡ್ತಾರೆ ಅಂತ. ಸರ್, ಆಲ್ the best ಎಲ್ರಿಗೂ. ಈ ಸಿನಿಮಾ ಒಂದು ಒಳ್ಳೆ ಸಕ್ಸಸ್ ಮೀಟ್ ಇದೇ ಥರ ಆಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you sir, thank you.
ಮಾರಕಾಸ್ತ್ರ ಸಿನಿಮಾಗೆ ಒಂದು ದೊಡ್ಡ ಪವರ್ಫುಲ್ ಕ್ಯಾರೆಕ್ಟರ್ ಜೊತೆಗೆ ಹಿಂದೆಲ್ಲ ಏನ್ ಹೇಳ್ತಿದ್ರು, ಹೀರೋ ಸೆಂಟ್ರಿಕ್ ಸಿನಿಮಾಸ್ ಹೆಚ್ಚಿದ್ದಂಥ ಸಮಯದಲ್ಲಿ ಹೀರೋಯಿನ್ಗಾಗಿ ಸಿನಿಮಾ ನೋಡೋದಕ್ಕೆ ಮುಗಿಬಿದ್ದು ಜನರು ಬರ್ತಾ ಇದ್ದಿದ್ದು. ಹಾಗಾಗಿ ಕನಸಿನ ರಾಣಿ ಅಂತ ಕರ್ಸ್ಕೊಂಡ್ರು. ನಂತರ ಆಕ್ಷನ್ ಕ್ವೀನ್ ಆಗಿ ನಮ್ಮ ಮನಸ್ಸಿನಲ್ಲಿ ನೆಲೆ ನಿಂತಹ ನಮ್ಮ malashree madam ಅವರ ಮಾತನ್ನ ಕೇಳೋಣ.